5:45 6 ಗಂಟೆಗ ನಾನೇನ್ ಬಂದ
ಹಾಕ್ತೀನಿ ರೀ ಕಾಮಿಡಿ ತರ.
ಅಲ್ಲ.
ಓ ಜಾಲಿ ಜಾಲಿ.
ಈಗ ಬರ್ತಾನೆ.
ಇನ್ನೊಂದು
ನೀರ್ ಕಾಯಿಸ್ಬೇಕು ಮನೆ.
ನೀವು ನೋಡ್ತು ಬೆಳಗ್ಗೆ ಹೆಂಗ್ ಓಡ್ತ ಗೊತ್ತಾ?
ನಾವ್ ಕರಾಟೆಗೆ
ತಿರ್ಗಾ ಸ್ವಲ್ಪ ಹೊತ್ತು ಓಡು ಅಂತಾನೆ. ಓಡ್ಸಿದ್ದಾದ್ಮೇಲೆ ನೀನ್ ಓಡಪ್ಪ, ನಾನು ಆಮೇಲೆ ಓಡ್ತೀನಿ ಅಂದ್ರೆ ಯಾಕ ಹಿಂಗ್ ಹೇಳ್ತಾರಲ್ಲ, ಓಡಿಸ್ಬಿಟ್ಟು ಕಾಲಿಗೆಲ್ಲ ನೋವು ಬಂದ್ಬಿಡ್ಲಿ ನಂಕ.
ಹ್ಞೂ ರೀ.
6 ಗಂಟೆಗೆ ಎಲ್ಲ ಫ್ಲೋರ್ಗಳಕ್ಕೆಲ್ಲ ಹಾಲು ಕೊಟ್ಬಿಟ್ಟು ಬರ್ತಾ ಇರ್ತಾನೆ.
ಇವಾಗ ಆಗ್ತಾ ಇಲ್ಲ. ಇವಾಗ ಏನಿದ್ರು ನಾನು ಕರ್ಕೊಂಡೋಗಿ ಕರ್ಕೊಂಬ.
ಎಲ್ಲ ಬಿಟ್ಬಿಟ್ಟೆ.
ಎಷ್ಟು ಬುದ್ಧಿ ಬಂದ್ಬಿಟ್ಟದ ನಮ್ಮ ಸಾಗರ್.
ಏನು ನಿದ್ದೆ ಕೆಡ್ಬೇಕಾಗಿತ್ತು.
ಏ ನಿನ್ ಕದಿರ್ ಕುತ್ಕೊಳ್ಳೇಲೆ, ನಿನ್ ಲೈಫ್ ಸ್ಟೋರಿ.
ಆವಾಗ ಒಂದು ವಿಡಿಯೋ ಇದೆ, ಆ ವಿಡಿಯೋ ಕಳಿಸ್ತೀನಿ.
ಆ?
ಅದನ್ನ ಹಾಕ್ಯಂಬ.
ಆವಾಗೆ ನೀವು ಅಲ್ಲಿ ಇಬ್ರು ಗಂಡ ಹೆಂಡ್ರು ದಬ್ಕೊಂಡೋದ್ರಲ್ಲ, ಅದು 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 ಬಿಡ್ತೀನಿ ರೀ.
ಯಾವ್ದ್ರಾಗ ನೀನ್ ಜಾಯಿನ್ ಮಾಡಕ್ಕಲ್ಲ ಇದು?
ಬದುಕಿಲ್ಲಪ್ಪ ನಾವು.
ಐಫೋನ್ ಎಲ್ಲ ಒಂದೇ ಇದು.
ನಾವು 12-13 ಸಾವಿರಕ್ಕೆ ಬದುಕಿರೋದು.
ಅಷ್ಟೇ.
ಮಾತೆತ್ರ ಐಫೋನ್ ಎತ್ಕೊಂಡು ಹಿಂಗ್ ಅನ್ಬೇಡ.
ಕೊಲಾಬ್ರೇಷನ್ ಕೋತೀನಿ. ಇವಾಗ ಹಿಡ್ದಿರೋ ಫೋಟೋ ನೀನ್ ಎತ್ತಾಕ್ತೀನಿ ಅಷ್ಟೇ.
ಹೋದ್ ಸರಿ ಅಲ್ಲ ನಾವು ಹೋಗಿದ್ವಿ ಕೋಲಾರಕ್ಕೆ.
ಐಫೋನ್.
ಇಲ್ಲ, ಇವತ್ತು ಹಿಡ್ದಿರೋ ಫೋಟೋ.
ಏನ್ ಮಾಡ್ತಾರ?
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಇವತ್ತು ಗ್ರೀನ್ ಬಂದ. ಏಯ್, ಇತ್ತು ಫೋನು.
ಏ ಮದ್ವೆ ಮಾಡೋಣ.
ನಾನೇನ್ ಮಾಡಲ್ಲ ಇರಲಿ.
ಬೆಳಗ್ಗೆ ಎದ್ದು ಬೇಗ ಹೋಗ್ತೀನಿ ಬಾ.
ಎಲ್ಲಿ ಯಾವ
ಸಿಗ್ತಾನೆ ಇಲ್ಲ ಏಯ್. ಎಷ್ಟು ನೋಡೋಣ.
ಆ ಶಶಿ ಹಂಗೆ ಹಾಕ್ಬಿಡ್ತಾರೆ ಅಕ್ಕ, ಇದೇನದು?
ಏಯ್, ಎಷ್ಟು ಬಂದದ್ದು ನೋಡೋಣ.
ಕಟ್ಟೆ ಮಾಡಲ್ಲ ಶಶಿ, ಹಂಗೆ ಹಾಕ್ಬಿಡೋದು. ಏನೇನ್ ಮಾತಾಡ್ತೀರ?
ಅದೇ ರಿಯಲ್ ಸ್ಟೋರಿ ಏನು ಅಂದ್ರೆ ಅದೇ.
ಸೆನ್ಸರ್. ಹಾ.
ಸೆನ್ಸರ್ ಈ ಸೆನ್ಸರ್ ಹಾಕ್ತೀನಿ, ಸೆನ್ಸರ್. ನಗೆ ಏಯ್.
ಏನ್ ಮಾಡೋದು ಗೊತ್ತಾ?
ಎಂಡ್ರು ಕೂಟ ತಿನ್ಸ.
ಹೌದು, ಮಧ್ಯಾಹ್ನ ಫ್ರೀ ಆಗಿದ್ದ ನಿನ್ನನ ಕರ್ಕೊಂಡು ಹುಡುಗ ದೇವಸ್ಥಾನಕ್ಕ.
ಆ ಲವ್.
ಅವ್ರು ಕೂಗಿದ್ರಮ್ಮ, ಅವ್ರು ಬಂದಿಲ್ಲ ಇವ್ರು
ಹಾ.
ಇವಾಗ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕ.
ಎಲ್ಲಿ?
ಇಷ್ಟು ಜನ ಹಾಕಿರಾ?
ನಡ್ರಿ ಹೋಗೋಣ.
ಸಾಗರ್ನ ಕೆಲಸ ಜಾಸ್ತಿ.
ನಾನು ಒಂದು 10 ದಿನ ರಜಾ ಹಾಕಿದ್ದೆ ರಜೆ.
ಇಲ್ಲಾಂದ್ರೆ ಈ ಥರ್ಮೋಕೋಲ್ ಚಕ್ರ ಮಾಡಿಸ್ಬಿಡಲ್ಲ, ಮುಂದೆ ಇಬ್ರು ಕುಳಿಸ್ಬಿಟ್ಟು ನಾ ಇಲ್ಲ ನೋಡಿಕ್ಕೆ ವೀಲ್ ಬಿಟ್ಬಿಡೋಣ.
ಅಲ್ಲ, ಟ್ಯಾಕ್ಟ್ರಿ ಓಡಿಸ್ತಾನಂತೆ, ರಿವರ್ಸ್ ಆಗ್ತಾನಂತೆ, ಎಲ್ಲ ಮಾಡ್ತಾನಂತೆ.
ಅದು ಚಕ್ರ ಕಾಣಿಸ್ತಾವ.
ಕಾರ್ ಓಡ್ಸಕ್ ಬರಲ್ಲ.
ಚಕ್ರ ಕಾಣಿಸ್ತಾವಂತೆ.
ಅದ್ ನಾಲ್ಕು ಚಕ್ರ, ಅದ್ ಆರ್ ಚಕ್ರ ಇರೋದ್ ಓಡಿಸಿ ರಿವರ್ಸ್ ಆಗ್ತಿದ್, ನಾಲ್ಕು ಚಕ್ರ ಇರೋದು ಓಡ್ಸಕ್ ಆಗಲ್ಲ.
ದೇವ್ರಂತ ಶಕ್ತಿ ಕೊಟ್ಟಿದ್ ನಂಗೆ.
ನಮ್ಮ ಆಫೀಸಾಗಿರೋ ಆತ್ ನಂಗೆ ಹೇಳ್ತಾ ಇದ್ದಿತ್ತು.
ಶಿವ.
ಎಲ್ಲ ಕಿತ್ತಿತ್ತು.
ಅಣ್ಣ, ಕೇಕ್ ಕೊಡು.
ಇದು 9 ಗಂಟೆಗೆ ಬರೋದಿನ್ನ.
ಆಯ್ ಶಿವು, ಊಟ ತಿಂದ?
ತಿಂದೆ.
ಏನ್ ತಿಂದೆ?
ಮುದ್ದೆ ಸಾರು ಅನ್ನ.
ಓ, ಮುದ್ದು ತಿನ್ನೋದು.
ಮುದ್ದೆ ಕೊಟ್ಟಿದ್ದ.
ಫ್ರೆಂಡ್ಸ್, ಎಷ್ಟು ಇತ್ತು ಕೇಕ್ ಎಲ್ಲ ಇವರೊಬ್ಬರೇ ತಿಂದು ಖಾಲಿ.
ಆಯ್ತಲ್ಲ, ಮತ್ತೆ ದೇವ್ರು ತೋರಿಸ್ತಾರ ಅಲ್ಲಿ ಎಷ್ಟೆಷ್ಟು ತಿಂದಿದ್ಯಾ ಅದೇ.
ಓಹೋ.
ಬರಲ್ಲ.
ತಿನ್ಸು, ಏನಾಗ್ಬೇಕು?
ಮೊಬೈಲ್ ಏನ್ ಮಾಡೋದು ಗೊತ್ತಾ?
ಮಾವ ಆಗ್ಬೇಕಾ?
ಏಯ್!
ಮಾವನ್ ಆಗ್ಬೇಕಾ? ತಿನ್ಸು ಮಾಮ, ತಿನ್ಸು ಕೇಕು.
ಇಲ್ಲ ಇಲ್ಲ, ನಾನು ಫೋಟೋ ಇಡ್ಸ್ಕೊಂಬ, ಫೋಟೋ ಫೋಟೋ.
ತಿನ್ಸು.
ಕಾರ್ ಕೊಟ್ಟಿಲ್ಲ ನಿಂಕ?
ಇಲ್ಲ, ಫೋಟೋ ಫೋಟೋ.
ಗಿಫ್ಟ್ ಕೊಟ್ಟಿಲ್ಲ.
ಓ, ನೀನ್ ಕಾರ್ ಕೊಟ್ಟಿರೋದಕ್ಕ ಅವನು ಇವಾಗ ನಿಂಕ ಕೇಕ್ ತಿನ್ಸ್ಬೇಕು.
ನಾನ್ ತಿನ್ಸಕ್ ಹೋದ್ರೆ ತಿಂದಿಲ್ಲ ಅವ್ನು.
ಏ, ಯಾವ ಕಾರ್ ಕೊಟ್ಟ?
ಈ ತರವು ಚಿಕ್ಕ ಚಿಕ್ಕ ಒಂದು ಆರು ತಗೊಂಬಂದಿದ್ದೆ.
ಎದ್ಗುನು ಶಿಶು ಅವ್ರ ಮನೆಗಿಲ್ಲ ಕಾರು ಹೊಗೆ ಬಿಟ್ಕೊಳತ್ತಲ್ಲ ಅಂತದ್ ಆರ್ಡರ್ ಮಾಡೋನಿ.
ಯಾವ?
ಇವನ್ ಹೇಳ್ತೀನಿ ಮಾಡ.
ಯಾವ್ದ ಏನು ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ.
ಶಶಿ.
ಹೇಳ ಹೇಳ ಯಶುನು.
ಟಿವಿ ನಾಗ ಬತ್ತಿ ಹೇಳ.
ಅಲ್ಲಿಡು.
ಗಿಲ್ಲಿದ.
ಕಲ್ಲ ಹಾ. ಅಣ್ಣ, ಹೇಳಣ್ಣ.
ಹೇಳೋದಿಲ್ಲ, ನಾನು ಕೇಳೋದಿಲ್ಲ. ಏಯ್.
ಇವ್ನು ನಿಮ್ ವೈಫ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವೇನು ಹೇಳಲ್ಲ, ನಾವ್ ಹೇಳೋದಕ್ಕೂ ಸಮಯವೂ ಇಲ್ಲ. ನೀವು ನಿಮ್ಮ ಯಜಮಾನ್ಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಏನಿದ್ ಫೆರಾರಿ ಕಾರ್ ಇದ್ದಂಗೈತೆ.
ನಾವೇ ಹೋಗಿ ತಗೊಂಡ್ಬಂದಿತ್ತು.
ಏನೊಂದ್ 4 ಕೋಟಿ ಆಗೈತೆ ಇದು ಕಾರ್.
ಅಲ್ಲ, 16 ಕೋಟಿ.
ಸರ್ವಿಸ್ ಕೇಳಿ ಬಿಡ್ಬೇಕು ನಾವ್ ಹಂಗಾದ್ರೆ.
ಇವ್ರ್ ಕೇಳು, ಇವ್ರನ್ನ ಕೇಳಿ ಹೇಳ್ತಾರೆ ಇವ್ರನ್ನ.
ಈ ಶೋರೂಮ್ ನಿಲ್ ನೋಡೇ ಇಲ್ವಲ್ಲ ನಾವು?
4 ಕೋಟಿ ಶರ್ಟ್ ಕೇಳಿದೀನಿ, 4 ಕೋಟಿ ಕಾರ್ ಗೊತ್ತಾ ಇದು?
ತಿರ್ಗಾ ಅವ್ನ್ ಲಾಸ್ಟ್ ಆಗಿ ಹೇಳವ್ನ ಏನಂತ, ನಾನು ಹೇಳೋದೆಲ್ಲ ಬರೀ ಬೂಶೆ ಅಂತ ಹೇಳವ್ನೆ.
ಮೋಸ್ಟ್ಲಿ ಇದು ಪಾರ್ಕಿಂಗ್ ಎಲ್ಲಿ ಮಾಡಿದ್ದೀರಿ?
ಕರ್ರ ಕಾಣಿಸ್ತಾ.
ಆ ಪಾರ್ಕಿಂಗ್ ಮೇ ಬಿ ಅವ್ರ ಮನೆ ಮೇಲೆ ಮಾಡಿರೋದು.
ಲೈಟ್.
ಪಾರ್ಕಿಂಗ್ ಮಾಡಿದ್ದೀರಾ? ಡೌ ಡೌ ಡೌ. ನೋಡಿ, ನೀನು ಇದ್ರ ಕಾಣಿಸ್ಲಿ ಡೌ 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 ಅನ್ನೋದು.
ಅದ.
ಓವರ್ ಜಾಸ್ತಿ.
ಯಾಕ?
ಚೆನ್ನಾಗಿಲ್ಲ, ಓವರ್ ಆಗೋಯ್ತು ಅದು.
ಬಾಪ.
ಅವರೆಲ್ಲ ಬ್ಲಾಕ್.
ಬ್ಲಾಕು, ವೈಟು, ಬ್ಲಾಕು.
ಬರ್ತಡೇ ಸಾಂಗ್ ಹಾಕ್ತೀನಿ.
ನೋಡು.
ಓ ಸ್ವಾಮಿ.
ನೋಡಿ, ಇವರು ಈ ಸರಿ ಮಗನ್ ಬರ್ತಡೇ ಮಾಡಿದ್ದಾರೆ. ಇವರು ಕಲಿಯುಗದ
ಅಗ, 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 ಅಗ. ಇಲ್ಲ ಚುಮ್ಮಿರು, ಇಲ್ಲ ಚುಮ್ಮಿರು, ಇಲ್ಲ ಚುಮ್ಮಿರು.
ಈಗ ಈ ವರ್ಷದ ಕಲಿಯುಗದ ಕರ್ಣ ಇವನು. ಇಲ್ಲ, ಇವನೇ.
ಇಲ್ಲ.
ನೋಡು, ಇಲ್ಲಿ ಇದಾರಲ್ಲ ಇವ್ರು, ಇದಾರಲ್ಲ ಇವ್ರು ಕರ್ಣ. ಹಾ, ಅಪ್ಪಟ ದರ್ಶನ್ ಅಭಿಮಾನಿ. ದರ್ಶನ್ ಅಭಿಮಾನಿ ಎಲ್ರಿಗ ನೋಡಿ ಅವನು.
ಫೋಟೋ ತರ್ಸು.
ನೋಡಿ ನೋಡಿ.
ಚಾಂಗ್ ಹಾಕ ನೀರಮ್ಮ.
ಪಾಪ, ಬೆನ್ಮೂಳೆ ಮುರಿದೋಗಿದೆ, ಬೊಗ್ಗಂಬಿಟ್ಟವ್ರೆ.
ಏ, ಹಂಗೆಲ್ಲ ಹೇಳ್ಬೇಡ. ಅಭಿಮಾನಿಗಳು ಆಮ್ಯಾಕ್ ಇದ್ ಮಾಡಾಕ್ತಾರೆ.
ಬಾ, ಹೆಚ್ಚಾಡ್ತೀನಿ.
ನೋಡಿ.
ಕಾರ್ ಅಂತ ಎತ್ಕೊಂಡೆ.
ಅಂದ್ರೆ ಆಗಲ್ಲ.
ಇವ್ರ ವಿಡಿಯೋ ಅಂದ್ರೆ ಆಗಲ್ಲ ಪಾಪ, ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಮಕ ಮುಚ್ಕೊಂಡ್ಬಿಟ್ಟಿದ್ದಾರೆ.
ವಿಡಿಯೋ ಆದ್ರೆ ಅವ್ರು ರೆಡಿ ಆದ್ರೆ ಮಾತ್ರ ಫೇಸ್
ನೋಡಿ, ನೋಡಿ. ಆಗೋದು. ನೋಡಿ, ಇವರು ಪಾಪ ಫೋಟೋ ಕೊಡಕ್ ನಾಚಿಕೆ ಬೀಳ್ತಾರೆ. ಒಂದ್ ನಿಮಿಷ. ಇವರು ಫೋಟೋ ಕೊಡಕ್ ನಾಚಿಕೆ ಬೀಳ್ತಾರೆ. ಇವರು ಫೋಟೋ ಕೊಡಕ್ ಬರ್ಗೆಟ್ಕೊಂಡಿರ್ತಾರೆ. ನೋಡಿ, ಇವರೇ ಏನ್ ನಗೀತಾರೆ ನೋಡಿ. ಎರಡೆರಡು ಉಡ್ತಿಯಲ್ಲಿ ಬಿದ್ದಾವೆ, ಆ ಕಡೆ ಹೆಗ್ಣಲ್ಲಿ ಬಿದ್ದಾವೆ ಇವರೇ. ನೋಡಿ ಇವ್ರು ನೋಡಿ, ಈ ವರ್ಷದ ಕಲಿಯುಗ ಕರ್ಣ ಇವನು. ಅಪ್ಪ, ಕಾಣದ ಕಣ್ಣಿಗೆ ಶಿವ.
ಅದೆಲ್ಲ ವಿಡಿಯೋ ಮಾಡ್ಬಿಡ್ಬೇಕಿರ್ರಿ.
ಸೂಪರ್ ಆಗಿದೆ.
ಓ, ಇವತ್ತೇನು ಫುಲ್ ಶಾರ್ಟ್ ಫಿಲಮ್ ಅಪ್ಪೋ.
ಓ, ಪಕ್ಕ.
10 ನಿಮಿಷ.
10 ನಿಮಿಷ.
10 ನಿಮಿಷ.
ಎಲ್ಲ ನೋಡ್ಬೇಕು.
ನೀ ಸ್ಟಾರ್ಟಿಂಗ್ ಇಂದ ನೀನು ಮಾಡ್ಬೇಕಾಗಿತ್ತು. ಇದು ಕೇಕ್ ಎಲ್ಲ ಈಗ ತಕ್ಕೊಂಬೇಕಾಗಿತ್ತು.
ಅದು ಮರ್ತ, ನನ್ ಫೋನ್ ಇವ್ರು ಎತ್ಕೊಂಡೋಗಿದ್ರ ನಮ್ಮ
ನಾನು ಕೇಕ್ ಫೋಟೋನೇ ತೆಗ್ದಿಲ್ಲ. ಇನ್ ಪಾಪುದು ತೆಗ್ದೈತೆ.
ಅದ್ ಕಳ್ಸು, ಫೋಟೋ ಕಳ್ಸು.
ಅದು ಕಳಿಸ್ತೀನಿ ಕ್ಯಾಮ್ರಾದಾಗ. ಅದು ಶಾರ್ಟ್ ಅದೇ ನಾನು ಒಂದು ದಬ್ಕೊಂಡಿದ್ರಲ್ಲ ಗಾಡಿಗೆ ಹೋಗುತ್ನಾಗ.
ಅದ್ ನನ್ನ ಹತ್ರ ಇದೆ.
ಯಾವಾಗ? ಏನೋ ಇಂಥವಕ್ಕಂತಾನೆ ಬರ್ಗೆಟ್ಕೊಂಡಿರ್ತೀಯಲ್ಲ ನೀನು. ನೋಡಿ, ಇವ್ರು ಬರ್ಗೆಟ್ಕೊಂಡಿದ್ದಾರೆ. ಇವ್ರು ಬರ್ಗೆಟ್ಕೊಂಡವ್ರು ಹಸ್ಬೆಂಡ್ ಇವರು. ಏನಾದ್ರು ಗೊತ್ತೇನು ಇವಾಗ?
ಅದಕ್ಕ
ನೀದಿ ಡಬ್ಬು ವಸ್ತುತಿ ನೀದಿ.
ಇನ್ನೊಂದ್ಸತಿ ಹೇಳು ಅಪ್ಪ, ಇನ್ನೊಂದ್ಸತಿ ಹೇಳಪ್ಪ.
ನೀದಿ ವಸ್ತು ಡಬ್ಬು ನೀದಿ. ಅದು ಶಶಿ ಶಶಿ.
ಸಖತ್ತಾಗಿ ಹೇಳ್ತ ಅವಾಗೆ.
ಡಬ್ಬು ನೀದಿ ವಸ್ತು.
ಎಲ್ಲ ಸರಿ, ಫಸ್ಟ್ ಗಾಡಿ ಬರ್ತದೆ.
ಕೇಳಿ ನೋಡೋಣ.
ನಿಮ್ ಫ್ರೆಂಡ್ ಯಾರ್ದು ಇಲ್ಲ ಮನು? ನಿಮ್ ಫ್ರೆಂಡ್ ಅವ್ರದ್ದು ಯಾರ್ದು ಇಲ್ಲ?
ಏನ್ ಹೇಳು?
ಏಯ್, ಆ ಮದನ್ ಫೋನ್ ಹಾಕು. ಮದನ್.
ಮದನ್ ಹತ್ರ ಇಲ್ಲ.
ಟಾಟಾ ಏಸಿ.
ಸರಿ ಬಿಡು, ಸೂಪರ್, ಇನ್ನ ಚೆನ್ನಾಗಿರ್ತದೆ.
ಎತ್ತೆತ್ತು ಕುಗ್ತಾರ್ರಿ, ನಮ್ ಬರ್ತೀರಿ.
ಹೇಳು ಚಿಕ್ಕ. ಟಾಟಾ ಏಸಿ ಎತ್ಕೊಂಡ್.
ನಿಮ್ಮ ಅಣ್ಣ ಕೇಳ.
ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕಂದ್ರೆ
ಫಾರ್ಚುನರ್ ಎರಡು ಇರೋದು.
ಇನ್ಯಾವಿಲ್ಲ.
ಏನ್ ಮಾಡ್ತಾ ಇದೀಯಾ?
ಅವೆಲ್ಲ ಸಣ್ಣ ಪುಟ್ಟ
ಎಲ್ಲ ಕಾಸು ಎಲ್ಲಿಕ್ಕಿದ್ಯಾ ನೀನು? ಎಲ್ಲಿಕ್ಕಿದ್ಯಾ?
ಕಾಸು ನನ್ನ ಹೆಂಡ್ರು ಕೊಡ್ತಾಳೆ, 10,000.
ಹೌದಾ ಅಂತ ಹೇಳಿಲ್ಲ. ಗಾಡಿಗೆ ಏನೈತ, ಗಾಡಿಗೆ ಏನೈತ ಅದ್ ನಾನು ಕೊಡ್ತೀನಿ, ಇಲ್ಲ ಅಂತ ಹೇಳಿಲ್ಲ. ಖರ್ಚಕ್ಕೆ ನೀನ್ ಕೊಡು.
10,000 ರೂಪಾಯಿ 10,000.
ಅಣ್ಣ, ನನ್ನ ಮಗನ್ ಬರ್ತಡೆ ಶಿವರಾತ್ರಿ ಹಬ್ಬದ ದಿನ ಬಿದ್ದಿರಿಲ್ಲ ಅಂದ್ರೆ 10,000 ಆಗಿರ್ಲಿ ನಾನು ಖರ್ಚು ಮಾಡ್ತಿದ್ದೆ.
ಇವಾಗ ಖರ್ಚು ಮಾಡಮ್ಮ.
ಇವಾಗ ಹೆಂಗೆ?
ಅಯ್ಯಮ್ಮ.
ಅವ್ನ್ ಬರ್ತಡೆ ದಿನನೇ ಮಾಡ್ಬೇಕನ್ನೋ ಆಸೆ ನನಗೆ.
200 ರೂಪಾಯಿ ಖರ್ಚು ಮಾಡ್ಬಿಟ್ಟು ಇದು 10,000 ಖರ್ಚು ಮಾಡ್ಬಿಡು.
ಒಂದ್ ಉಂಗುರ ಕೊಡ್ಸ್ಬೇಕು ನನ್ನ ಮಗನ್ಕ.
ಕೇಕ್ ನಮ್ದಮ್ಮ, ಸರಿನಾ? 10,000 ಖರ್ಚು ಮಾಡು, ಕೇಕ್ ನಮ್ದು.
ನಡೆಯೋಣ ಅಷ್ಟೇ ತಾನೇ, ಏನ್ ತಿಂತೀಯ?
Biryani, mutton fry, chicken fry, ಬೋಟಿ.
ನಾಳೆ ಕೊಡಿಸ್ಬಿಡಮ್ಮ.
ಎಲ್ಲಿ? ಹೊಸಕೋಟೆಗ? ಹೊಸಕೋಟೆಗಂತೆ. ಆಯ್ತು, ಅಲ್ಲೋಗ್ಬಿಟ್ಟು ಫೋನ್ ಹಾಕು, ಫೋನ್ ಪೇ ಮಾಡ್ತೀನಿ.
ಮೊನ್ನೆ ಹೋಗಿಲ್ಲಮ್ಮ.
ಜೋರಾಗ್ ಹೇಳು.
ಮುಖ ಕೈ
ಸ್ವಲ್ಪ ಜೋರಾಗಿ ಹೇಳಪ್ಪ.
ಜೋರಾಗ್ ಹೇಳು.
ದೊಡಮ ದೊಡಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾಕಮ್ಮ.
ತಪ್ಪು, ನೀವಿಬ್ರು ಮಾಡಿದ ತಪ್ಪು. ಇವ್ರು ತೋರ್ಸು. ಇವ್ರಿಬ್ರು ಮಾಡಿದ ತಪ್ಪು. ಇವ್ರಿಬ್ರು.
ಹೇಳು ಹೇಳು, ಇಬ್ರು ಮಾಡಿದ ತಪ್ಪು.
ನಾವಿಬ್ರು, ನಾವಿಬ್ರು.
ಇಬ್ರು ಮಾಡಿದ ತಪ್ಪು. ಗಿಲ್ಲಿ ಗಿಲ್ಲಿ ಗಿಲ್ಲಿ.
ನನ್ನೆಂತ ಬುದ್ಧಿಗಿಲ್ಲ.
ಅಷ್ಟೇ.
ಫ್ರೆಂಡ್ಸ್, ಇದು ಕೇಕ್ ಕಟ್ಟಿಂಗಿಂದನೇ ಸ್ಟಾರ್ಟ್ ಮಾಡಬೇಕಿತ್ತು. ಆದರೆ ನಾನು ಆವಾಗ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಆದರೆ ಫೋನು ನಮ್ಮ ಹಸ್ಬೆಂಡ್ ಎತ್ಕೊಂಡೋಗಿದ್ರು, ಆದ್ದರಿಂದ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಫುಲ್ಲು ನೋಡಿ, ಫುಲ್ಲು ಎಂಟರ್ಟೈನ್ಮೆಂಟ್ ಇರುತ್ತೆ. ಅದೆಲ್ಲ ಕಾಮಿಡಿ, ಯಾರು ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ. ಅವ್ರ ಜೊತೇಲಿದ್ದರೆ ತುಂಬ ನಗ್ದು ನಗ್ದು ಹೊಟ್ಟೆ ನೋವೆಲ್ಲ, ಹೊಟ್ಟೆ ನೋವು ಬರುತ್ತೆ, ಅಷ್ಟು ನಗಿಸ್ತಾರೆ ಇವರಿಬ್ಬರು ಇದ್ದರೆ. ಹಾಗೆ ಈ ವಿಡಿಯೋ ನಾನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಕೇಕ್ ಕಟ್ ಮಾಡೋದೆಲ್ಲ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಎಲ್ಲಿ ಕೇಕ್ದು ಎಲ್ಲ ವೀಡಿಯೋನೇ ಮಾಡಿಲ್ಲ ನಾನು ಫ್ರೆಂಡ್ಸ್. ಇವರಿಬ್ಬರದು ಜೋಕ್ಸ್ ಅಂದರೆ ಜೋಕ್ಸು, ತುಂಬಾ ಜೋಕ್ಸು. ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ಫುಲ್ಲು ವಿಡಿಯೋ ನೋಡಿ.